ಸರ್ ನಮಸ್ತೆ ನಂದು ಕೂದಲು ತುಂಬಾ ಹೋಗ್ತಾ ಉಂಟು ಸರ್ ಹಾಗೆ ಇವನೊಟ್ಟಿಗೆ ಹೇಳಿದೆ ಇವ ಪಂಚಾಯತಿಗೆ ಒಂದು ಅರ್ಜಿ ಕೊಡ್ಲಿಕ್ಕೆ ಹೇಳಿದ ಅಲ್ಲಿ ಹೋಗಿ ಅರ್ಜಿ ಕೊಡಗ ಅವರದೆಲ್ಲ ಬೋಳು ಮಂಡ ಇದ್ದದ್ದು ನನ್ಗೆ ಸರಿ ಆಗ್ಲಿಲ್ಲ ಹಾಗೆ ನಾನ್ ನಿಮ್ಮ ಹತ್ರ ಬಂದದ್ದು ಏನಾದ್ರೂ ಮದ್ದಿದೇ ಕೊಡಿ ಅದಕ್ಕೆಲ್ಲ ಏನ್ ತಕ್ಷಣ ಮಾಡಬೇಡ ನೋಡು ನಮ್ಮ ಹತ್ರ ಒಂದು ಎಣ್ಣೆ ಇದೆ ನಮ್ಮ ಮುತ್ತಜ್ಜನ ಕಾಲದಿಂದ ಮಡ್ಕೊ ಬಂದೆ ಎಣ್ಣೆ ಇದು ಅಂದ್ರೆ ಸರಿ ಆಗುತ್ತೆ ನೋಡಿ ಅನ್ಕೂದ ನೋಡು ಹೆಂಗಿದೆ ಅಂತ ಇದನ್ನ ಡೈಲಿ ರಾತ್ರಿ ಮಲಗು ಹಚ್ಚಿ ಮತ್ತೆ ಕೂದಲು ಎಲ್ಲಿ ಇಲ್ಲ ಅಲ್ಲಿ ಕೂಡ ಹಚ್ಚಬಿಟ್ಟು ಒಳ್ಳೆ ಕೂದಲು ಬರ್ತದೆ ಒಳ್ಳೆ ಎಣ್ಣೆ ಅಂತ ಒಳ್ಳೆ ಎಣ್ಣೆ ಹಣ ಕೊಟ್ಟಿಲ್ಲ ಮರೇ ಇಲ್ಲೇ ನಿಂತ್ಕೊ ನಾನು ಬೇಗ ಕೊಟ್ಟು ಬರ್ತೇನೆ ಸರಿ ಮಂಡೆ